Hi friends, welcome back to Ramya Sachin YouTube channel. ನಾವಿವತ್ತು ಕನಕಪುರ ಸಿಟಿಗೆ ಹೋಗ್ತಾ ಇದ್ವಿ. ಹಾಗೆ ಡಿಮಾರ್ಟ್ಗೆ ಹೋಗಿ ಮನೆಗೆ ದಿನಸಿ ಐಟಮ್ಸ್ ಏನೇನು ಬೇಕು ಅಂತ ತಗೊಂಬರೋಣ ಅಂತ. ನೋಡಿ, ನಾನು ಯಾವ ಥರ ಪರ್ಚೇಸ್ ಮಾಡ್ತೀನಿ ಎಲ್ಲ ಅಂತ ನೋಡಿ ಈ ವಿಡಿಯೋಲಿ ಒಂದು ಸಣ್ಣ ಲಾಗ್ ಮಾಡಿ ಹಾಕೋಣ ಅಂತ ಅನ್ನಿಸ್ತು. ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ನೋಟಿಫಿಕೇಷನ್ ಮೊದಲು ನಿಮಗೆ ಬಂದು ಸೇರುತ್ತೆ. ನಿಮ್ಮ ಸಹಾಯ ನಮಗೆ ತುಂಬ ಮುಖ್ಯ ಆಗಿರುತ್ತೆ. ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ವಾಸು ಹೋಟ್ಲು ಇದು. ಆಲ್ರೆಡಿ ಸಿಟಿ ಒಳಗೆ ಬಂದ್ವಿ. ಬಂದು ಡಿಮಾರ್ಟ್ಗೆ ಹೋಗಿ ಅಕ್ಕಿ ಬೇಳೆ ಎಲ್ಲ ತೊಗೋಬೇಕಾಗಿತ್ತು. ಹಾಗಾಗಿ ರೇಷನ್ ಎಲ್ಲ ನೋಡ್ತಾ ಇದ್ದೆ. ಈಗ ನಾನು ಸ್ನ್ಯಾಕ್ಸ್ಗೆ ಮಗುಗೆ ಬೇಕಲ್ಲ ಅಂದ್ಬಿಟ್ಟು ಬೋಟಿನ ಅದು ತಗೋತಾ ಇದ್ದೀನಿ. ಬೇಳೆ ತಗೋತಾ ಇದ್ದೀನಿ. ಇದು ಲೂಸ್ ಇತ್ತು, ನಾನು ಬೇಡ ಪ್ಯಾಕೆಟೇ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಇಲ್ಲಿ ಎಲ್ಲ ಥರದ್ದು ಐಟಮ್ಸ್ ಎಲ್ಲ ಸಿಗುತ್ತೆ. ಡಿಮಾರ್ಟ್ ಅಂದರೆ ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರೋಂಗೆ ಎಲ್ಲನೂ ಸಿಗುತ್ತೆ. ಹಾಗೆ ಸ್ಟ್ರಾಬೆರಿ ಬೇಕು ಅಂತ ಕೇಳ್ತಾ ಇದ್ದ, ಅದು ಮ್ಯಾನುಫ್ಯಾಕ್ಚರ್ ಡೇಟ್ ನೋಡಿ ತಗೋತಾ ಇದ್ದೆ. ಹಾಗೆ ತರಕಾರಿಗಳು ಹಣ್ಣುಗಳೆಲ್ಲ ಇರೋ ಸ್ಟೇಷನ್ಗೆ ಹೋದೆ. ಅಲ್ಲೂ ಎಲ್ಲ ತೊಗೊಂಬರ್ತಾ ಇದ್ದೆ. ನೋಡಿ, ಗಾಡಿ ತಳ್ಕೊಂಡು ಬರ್ತಾ ಇದ್ದಾನೆ. ಅವನಿಗೆ ಸೋಪು, ಬ್ರಷ್ಷು, ಪೇಸ್ಟು ಅವ್ನು ಯಾವ್ದು ಆಯ್ಕೆ ಮಾಡ್ತಾನೆ ಅದೇ ತೊಗೋಬೇಕು, ಇಲ್ಲಾಂದರೆ ಅವ್ನು ತೊಗೊಳಲ್ಲ. ನೋಡಿ, ಇನ್ನು ಮೈಸೂರು ಸ್ಯಾಂಡಲ್ ಸೋಪ್ ಬೇಕು ತೊಗೊಳ್ಳೋಣ ಅಂತಂದರೆ, ಇಲ್ಲ ಡೆಟಾಲ್ ಸೋಪ್ ತೊಗೊಳ್ಳೋಣ ಅಂತ ಹೇಳ್ತಾನೆ. ಡಿಮಾರ್ಟಿಗೆ ಕರ್ಕೊಂಡು ಹೋದರೆ 2-3 ಅವರ್ ಮಾಡಿಬಿಡ್ತಾನೆ. ತಿಂಡಿಗಳು ಜಾಸ್ತಿ ತೊಗೊಳ್ಳೋದವನು. ನಾನು ಸೋಪೆಲ್ಲ ಚೆಕ್ ಮಾಡಿ ಡೇಟೆಲ್ಲ ನೋಡಿ ಒಂದು ಸತಿ ತೊಗೋತಾ ಇದ್ದೆ. ನೋಡ್ತಾ ಇರ್ಬೋದು, ಇದೆಲ್ಲನೂ ಸೋಪ್ಗಳ ಸ್ಟೇಷನ್ ಇರುತ್ತೆ. ನನ್ನ ಮಗನೇ ವೀಡಿಯೋ ಮಾಡ್ತಾ ಇದ್ದ. ಕೊಡಮ್ಮ, ನಾನು ವೀಡಿಯೋ ಮಾಡ್ತೀನಿ, ನೀನೇನೇನು ಬೇಕು ತಗೋ ಅಂತ. ಕಂಫರ್ಟ್ ಬೇಕಿತ್ತು, ಕಂಫರ್ಟ್ ನೋಡ್ತಾ ಇದ್ದೆ. ಚಿಕ್ಕದು ತೊಗೊಳ್ಳೋದಾ ದೊಡ್ಡದು ತೊಗೊಳ್ಳೋದಾ ಅಂತ ನೋಡಿ ತೊಗೋತಾ ಇದ್ದೆ. ನಮ್ಮ ಬಜೆಟ್ಗೆ ಅಡ್ಜಸ್ಟ್ ಆಗಬೇಕಲ್ವ, ಹಾಗಾಗಿ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿತ್ತು ಎಲ್ಲ. ಪರ್ಚೇಸಿಂಗ್ ಆಯಿತು. 2-3 ತಿಂಗ್ಳಿಗಾಗೋಂಗೆ ನಾವು ತೊಗೊಬಂದ್ಬಿಡ್ತೀವಿ. ಇದೆಲ್ಲ ಗಿಫ್ಟ್ಸ್ ಐಟಮ್ಮು ಮತ್ತು ಪ್ಲಾಸ್ಟಿಕ್ ಡಬ್ಬು ಎಲ್ಲ ಇರುತ್ತೆ. ಡಬ್ಬು ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಇದು ಕನಕಪುರದಲ್ಲಿದೆ, ಎಸ್ ಮಾರ್ಟ್ ಅಂತ ಇದೆ. ಇದು ಡಿ ಮಾರ್ಟ್ ಅಂತಲ್ಲ, ಎಸ್ ಮಾರ್ಟ್ ಅಂತ ಇದೆ. ನಾನು ಮೊನ್ನೆನೇ ಹೋಗಿದ್ದೆ, ವೆಡ್ನೆಸ್ಡೇ ಹೋಗಿದ್ದು ನಾನು. ಬಟ್ ವಿಡಿಯೋ ಮಾತ್ರ ಇವತ್ತು ಲೇಟಾಗಿ ಹಾಕ್ತಾ ಇದ್ದೇನೆ. ಹಾಗೆ ನಾನು ಸಕ್ಕರೆ ಬೇಕಿತ್ತು, ಸಕ್ಕರೆ ಬೇಳೆ ಎಲ್ಲ ತೊಗೋಬೇಕಿತ್ತಲ್ಲ, ಹಾಗಾಗಿ ಸಕ್ಕರೆ ತೊಗೋತಾ ಇದ್ದೇನೆ.
ಆಮೇಲೆ ಕಡಲೆಬೇಳೆ ತಗೋತಾ ಇದ್ದೆ. ಅಲ್ಲಿ ಪ್ಯಾಕೆಟ್ ಇಟ್ಟಿರ್ತಾರೆ, ಅದೆಲ್ಲ ಪ್ಯಾಕ್ ಮಾಡಿ ಹಾಕ್ಕೊಂಡು ಹೋಗೋಷ್ಟರೊಳಗೆ ನೈಟ್ ಕತ್ತಲೆನೇ ಆಗೋಯಿತು. ನನ್ನ ಮಗ, ಅಮ್ಮ ಏನು ಕೊಡಿಸೇ ಇಲ್ಲ ಇವತ್ತು ನೀನು ಅಂತ ಕೇಳ್ದ. ನಾವು ಗೋಬಿ ತಿನ್ಕೊಂಡು ಹೋಗೋಣ, ಲಗೇಜ್ ಜಾಸ್ತಿ ಇತ್ತಲ್ಲ, ಲಗೇಜ್ ಜಾಸ್ತಿ ಇರೋದ್ರಿಂದ ಎತ್ಕೊಂಡು ಗಾಡೀಲಿ ಎಳೆದು ಮತ್ತೆ ಎತ್ಕೊಂಡು ಕೂರೋಕ್ಕಾಗಲ್ಲ ಪಾಪ ಅಂತ ಹೇಳಿದೆ. ಆದರೂ ಕೇಳಲಿಲ್ಲ. ಇಲ್ಲ, ನನಗೇನಾದರೂ ಕೊಡಿಸು ಅಮ್ಮ, ಸಿಟಿಗೆ ಕರ್ಕೊಬಂದಿದ್ಯಾ, ಏನಾದರೂ ಕೊಡಿಸು ಅಂತ ಕೇಳ್ದ. ಅದಕ್ಕೆ ನಾನು ಸರಿ ಹೋಗಲಿ ಬಿಡಿ ಅಂದ್ಬಿಟ್ಟು ಅಲ್ಲಿ ಮಧ್ಯದಲ್ಲಿ ಗೋಬಿ ಮಾಡ್ತಾಯಿದ್ರು, ಅಲ್ಲೇ ಹೋಗಿ ತಗೊಂಡು ತಿನ್ಕೊಂಡು ಹೋಗೋಣ ಅಂತ ಇದು ಮಾಡಿದ್ವಿ. ಅದಾದಮೇಲೆ ನಾವು ಮನೆಗೆ ಬಂದ್ವಿ. ನೋಡಿ, ಇಷ್ಟೆಲ್ಲ ತೊಗೊಂಡ್ವಿ. ತಿಂಡಿ ಸಾಮಾನೆಲ್ಲ ಎತ್ತಿಟ್ಕೋತಿದ್ದಾನೆ ಜೋಡಿ. ಜ್ಯೂಸ್ ತೊಗೊಂಡ, ಮ್ಯಾಗಿ ತೊಗೊಂಡ, ಆಮೇಲೆ ರಸ್ಕು, ಬಿಸ್ಕೆಟು. ಅವನಿಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ, ಕಲ್ಲಂಗಡಿ ಹಣ್ಣು ತೊಗೊಂಡ. ನಾವು ಆಮೇಲೆ ಗೋಬಿ ತಿಂದ್ಕೊಂಡು ಮನೆಗೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಗೋಬಿ. Thank you for watching.